ಎಲ್ಲರಿಗೂ ನಮಸ್ಕಾರ. ನೀವು ಕೇಳ್ತಾ ಇದ್ದೀರಾ ಪ್ರೇಮ ಕಥೆ ನಿಮ್ಮ ಜೊತೆ with ಕನ್ನಡತಿ. ನನ್ನ ಚಾನಲ್ನ ಮೂಲಕ ಇದೇ ಮೊದಲ ಬಾರಿಗೆ ಕತೆ ಕೇಳ್ತಾ ಇದ್ದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ ಮತ್ತು ಈ ಕತೆ ನಿಮಗೆ ಇಷ್ಟ ಆದರೆ ಒಂದು ಲೈಕ್ ಮಾಡೋದನ್ನು ಮರಿಬೇಡಿ. ಶ್ರೀಕಾಂತ್ ಮನೆಯಲ್ಲಿ ಶ್ರೀಕಾಂತ್ ಸಿಗದಿದ್ದಕ್ಕೆ ಚೈತ್ರ ಶ್ರೀಕಾಂತ್ಗೆ ಕಾಲ್ ಮಾಡಿದ್ದಳು. ಕಾಲ್ ರಿಸೀವ್ ಮಾಡಿದ ಶ್ರೀಕಾಂತ್, ಹೆಲೋ ಚೈತ್ರ, ಹೇಗಿದ್ದೀಯಾ? ಬೆಂಗಳೂರಿಗೆ ಯಾವಾಗ ತಲುಪ್ತೆ ಎಂದನು. ಹಾಂ ಬಂದೆ, ನಿನ್ನ ಮೀಟ್ ಮಾಡೋಕೆ ಮನೆಗೆ ಬಂದಿದ್ದೆ, ಬಟ್ ನೀನೇ ಇರಲಿಲ್ಲ ಎಂದಳು. ಹಾಂ, ನಾನು ಡ್ಯೂಟಿಗೆ ಬಂದಿದ್ದೆ, ಯಾಕೆ ಏನಾದರೂ ವಿಷಯ ಇದೆಯಾ? ಈ ಮಾತು ಕೇಳಿ ಚೈತ್ರಾಗೆ ಮೆಣಸಿನಕಾಯಿ ತಿಂದಂತೆ ಅನಿಸುತ್ತಿತ್ತು. ಆದರೂ ನಾಟಕದ ನಗು ಬೀರುತ್ತಾ, ಹಾಂ ನಿನ್ನನ್ನು ನೋಡಬೇಕಿತ್ತು, ನೋಡಿ ಒಂದು ತಿಂಗಳಾಗಿತ್ತಲ್ಲ, ನೀನು ನೋಡೇ ಇಲ್ಲ ಅಲ್ವಾ, ಸೊ ನೋಡಬೇಕಿತ್ತು ಎಂದಳು. ಅವಳ ಮಾತು ಕೇಳಿ, ಓಹ್ ನಾನು ಸ್ವಲ್ಪ ಬ್ಯುಸಿ ಇದ್ದೆ, ಒಂದು ಕ್ರಿಟಿಕಲ್ ಕೇಸ್ ಬಂದಿದೆ, ಸೊ ಅದು ತುಂಬ ಕ್ರಿಟಿಕಲ್ ಮತ್ತು ಹೈ ಪ್ರೆಷರ್ ಇರೋದು, ಹಾಗಾಗಿ ಸ್ವಲ್ಪ ಬ್ಯುಸಿ ಇದ್ದೀನಿ. ಸರಿ ಚೈತ್ರ ಎಂದನು. ಹೌದಾ, ಮತ್ತು ಮನೆಗೆ ಯಾವಾಗ ಬರ್ತೀಯಾ ಎಂದಳು. ಅಷ್ಟೊತ್ತು ಇಷ್ಟೊತ್ತು ಅಂತ ಏನಿಲ್ಲ, ನಿನಗೆ ಗೊತ್ತಲ್ವಾ ನನ್ನ ಜಾಬ್, ನಾನು ಫ್ರೀ ಆದಾಗ ನಾನೇ ಕಾಲ್ ಮಾಡ್ತೀನಿ, ಓಕೆ ಎಂದನು. ಸರಿ ಬಿಡು ಎಂದು ಕಾಲ್ ಕಟ್ ಮಾಡಿದ್ದಳು. ಅವಳು ಸಾಮಾನ್ಯವಾಗಿ ಹೇಳಿದ್ದಳು ಅನ್ನಿಸಿದ್ದರೂ ಅವಳ ಕೋಪ ಕಣ್ಣಲ್ಲಿ ರಕ್ತದಷ್ಟು ಕೆಂಪಾಗಿತ್ತು. ಅವಳ ಮನಸ್ಸಿನಲ್ಲಿ ಗೌರಿಯ ಬಗ್ಗೆ ಅನುಮಾನ ತುಂಬಿ ತುಳುಕುತ್ತಿದ್ದವು. ಸದ್ಯಕ್ಕೆ ಗೌರಿ ಶ್ರೀಕಾಂತ್ನನ್ನು ಮೀಟ್ ಮಾಡಬೇಕು, ಗೌರಿಯ ಬಗ್ಗೆ ಅವನ ಮಾತುಗಳಲ್ಲಿ ಕೇಳಬೇಕು ಎಂಬುದಾಗಿತ್ತು ಅವಳ ಮನಸ್ಸು. ಆದರೆ ಶ್ರೀಕಾಂತ್ಗೆ ಈ ಕುರಿತು ತಿಳಿದೇ ಇರಲಿಲ್ಲ. ಈ ಕಡೆ ಶ್ರೀಕಾಂತ್ ಮನೆಯಲ್ಲಿ ರಾತ್ರಿ 10 ಗಂಟೆ ಆದರೂ ಇನ್ನೂ ಶ್ರೀಕಾಂತ್ ಮನೆಗೆ ಬಂದಿರಲಿಲ್ಲ. ನಿಖಿಲ್ ಮತ್ತು ಹರ್ಷ ಮಲಗಿದ್ದರು. ಅಜ್ಜಿ ಬಂದು ಸರಿ ಬಾಗಿಲು ಕಡೆ ನೋಡುತ್ತಾ ಮತ್ತೊಂದು ಕಡೆ ಗಡಿಯಾರವನ್ನು ನೋಡುತ್ತಾ ಇದ್ದರೆ ಅಲ್ಲಿಗೆ ಬಂದ ಗೌರಿ, ಅಜ್ಜಿ ನೀವು ಹೋಗಿ ಮಲಗಿ, ನಾನು ಸಾಹೇಬರು ಬರೋ ತನಕ ವೆಯ್ಟ್ ಮಾಡ್ತೀನಿ. ಸಾಹೇಬರು ಹೇಳಿದ್ದಾರಲ್ಲ ಅವರು ಔಟ್ ಆಫ್ ಸಿಟಿ ಹೋಗಿದ್ದಾರೆ, ಬರೋದು ಲೇಟ್ ಆಗುತ್ತೆ ಅಂತ, ನೀವು ಮಲಗಿ, ನಿಮ್ಮ ಆರೋಗ್ಯ ಹಾಳಾಗುತ್ತದೆ ಎಂದಳು. ನಾನು ಇಲ್ಲೇ ವೆಯ್ಟ್ ಮಾಡ್ತಿರ್ತೀನಿ ಎಂದಾಗ ಅವರು ಬಂದ ಮೇಲೆ ಊಟ ಬಡಿಸಿ ನಂತರವೇ ಮಲಗ್ತೀನಿ ಎಂದಳು ಅಜ್ಜಿಗೆ ಕನ್ಫರ್ಮೇಷನ್ ಕೊಟ್ಟಂತೆ. ಅಜ್ಜಿ, ಸರಿ ಮಗಳೇ, ನೀನು ಡೋರ್ ಲಾಕ್ ಮಾಡಿರು, ಅವನ ಬಳಿ ಒಂದು ಕೀ ಇದೆ, ಸೊ ಅವನು ಬರ್ತಾನೆ ಎಂದರು ಅಜ್ಜಿ. ಗೌರಿ ಅಜ್ಜಿ ಮಾತಿಗೆ ಸರಿ ಅಜ್ಜಿ ಎನ್ನುತ್ತಾ ಎದ್ದು ಅವಳ ತಲೆ ಆಡಿಸಿ ಡೋರ್ ಕ್ಲೋಸ್ ಮಾಡಿದಳು. ಅಜ್ಜಿ ಹೋಗಿ ಮಲಗಿದ್ದರು. ಗೌರಿ ಡೈನಿಂಗ್ ಟೇಬಲ್ ಮೇಲೆ ಮಲಗಿ ವೇಟ್ ಮಾಡುತ್ತಾ ಅಲ್ಲಿಯೇ ಮಲಗಿದ್ದಳು. ಗಂಟೆ 12. ತನ್ನ ಬಳಿ ಇದ್ದ ಕೀಯಿಂದ ಡೋರ್ ಲಾಕ್ ಓಪನ್ ಮಾಡಿ ಒಳಗೆ ಬಂದ ಶ್ರೀಕಾಂತ್ ಡೈನಿಂಗ್ ಟೇಬಲ್ ಕಡೆ ಕಣ್ಣಾಡಿಸಿದ. ಗೌರಿಯನ್ನು ನೋಡಿ ನಿಧಾನವಾಗಿ ಒಳಗೆ ಬಂದು ನಿಧಾನವಾಗಿ ರೂಮ್ಗೆ ಹೋಗಿ ಶ್ರೀಕಾಂತ್ 10 ನಿಮಿಷದಲ್ಲಿ ಡ್ರೆಸ್ಅಪ್ ಆಗಿ ಬಂದವನು ಡೈನಿಂಗ್ ಏರಿಯಾದ ಕಡೆ ಬಂದು ನಿಂತನು.
ಮಗುವಿನಂತೆ ತುಂಬು ಮುಗ್ಧತೆಯನ್ನು ತುಂಬಿಕೊಂಡು ಮಲಗಿದ್ದಂತೆ ಕಾಣುತ್ತಿತ್ತು ಸೌಮ್ಯಳ ಮುಖ. ಅವಳ ಮುಂಗುರುಳು ಅವಳ ಕಣ್ಣಿನ ಮೇಲೆ ಹರಿದಾಡುತ್ತಿತ್ತು. ಅವಳ ಕಣ್ಣುಗಳನ್ನು ಡಿಸ್ಟರ್ಬ್ ಮಾಡಿದಂತೆ ಅನ್ನಿಸುತ್ತಿತ್ತು. ಅವಳ ಮುಂಗುರುಳನ್ನು ಸರಿ ಮಾಡಲು ಮೆಲ್ಲಗೆ ಮುಂದೆ ಬಂದ ಶ್ರೀಕಾಂತ್. ಅವನು ನಿಧಾನವಾಗಿ ಬಂದರೂ ಗೌರಿ ಥಟ್ಟನೆ ಕಣ್ಣು ಬಿಟ್ಟಳು. ಕಣ್ಣು ಬಿಟ್ಟೊಡನೆ ಗೌರಿಯ ಮುಂದೆ ಶ್ರೀಕಾಂತ್ನನ್ನು ನೋಡಿ ಗಾಬರಿಯಾದವಳಂತೆ, ಸಾಹೇಬ್ರೆ, ಸಾಹೇಬ್ರೆ ಯಾವಾಗ ಬಂದ್ರಿ? ತುಂಬ ಹೊತ್ತಾಯ್ತಾ? ನಿದ್ದೆ ಬಂದುಬಿಟ್ಟಿತ್ತು. ನೀವು ಬಂದಿದ್ದು ಗೊತ್ತೇ ಆಗಲಿಲ್ಲ ಎನ್ನುತ್ತಾ ದಡಬಡನೆ ಎದ್ದು ಸೈಡ್ಗೆ ಹೋಗುತ್ತಾ ತಟ್ಟೆಯನ್ನು ಮುಂದೆ ಇಡುತ್ತಾ, ಊಟ ಮಾಡಿ ಬನ್ನಿ ಸಾಹೇಬ್ರೆ ಎಂದಳು. ಶ್ರೀಕಾಂತ್ ನಗುಮುಖ ಮಾಡಿಕೊಂಡು, ತುಂಬ ಗಾಬರಿ ಆಗಬೇಡ, ಇವಾಗ ಜಸ್ಟ್ ಬಂದೆ. ನೀನು ಮಲಗಿದ್ದಲ್ಲ, ಡಿಸ್ಟರ್ಬ್ ಮಾಡಬಾರ್ದು ಅಂದ್ಕೊಂಡೆ. ಅಷ್ಟರಲ್ಲಿ ನೀನೇ ಎದ್ಬಿಟ್ಟೆ ಎನ್ನುತ್ತಾ ತನ್ನ ಡೈನಿಂಗ್ ಚೇರ್ ಹಿಂದಕ್ಕೆ ಎಳೆದುಕೊಂಡು ಕುಳಿತನು. ಗೌರಿ ಅವನ ಮುಂದೆ ತಟ್ಟೆ ಇಟ್ಟು ಊಟ ಬಡಿಸಿ ಅಲ್ಲಿಯೇ ನಿಂತಳು. ಶ್ರೀಕಾಂತ್ ಅವಳನ್ನು ನೋಡುತ್ತಾ, ಊಟ ಆಯ್ತಾ ಎಂದು ಕೇಳಿದನು. ಅದಕ್ಕೆ ಗೌರಿ ಇಲ್ಲ ಎನ್ನುವಂತೆ ತಲೆ ಆಡಿಸಿದಳು. ಶ್ರೀಕಾಂತ್ ಒಂದು ಕೈಯನ್ನು ಊಟ ಮಾಡುತ್ತಾ ಮತ್ತೊಂದು ಕೈಯಲ್ಲಿ ಖಾಲಿ ತಟ್ಟೆ ಹಿಡಿದು ಚೇರ್ ಮುಂದೆ ಇಟ್ಟು ಕೂರುವಂತೆ ಕಣ್ಣಲ್ಲೇ ಹೇಳಿದನು. ಅವಳು ಇಲ್ಲ ಸಾಹೇಬ್ರೆ, ನೀವು ಊಟ ಮಾಡಿ, ನಾನು ಆಮೇಲೆ ಮಾಡ್ತೀನಿ ಎಂದಳು. ಓ ಯಾಕೆ, ಇನ್ನೂ ಗಂಟೆ 12 ಮಾತ್ರ ಆಗಿರೋದು, ಬಂದು ಊಟ ಮಾಡು ಎಂದನು ಆರ್ಡರ್ ಮಾಡುವಂತೆ. ಗೌರಿಗೆ ಏನೂ ಮಾತನಾಡದೆ ಸುಮ್ಮನೆ ಮಗುವಿನಂತೆ ಕುಳಿತಳು. ಶ್ರೀಕಾಂತ್ ಊಟ ಬಡಿಸಿದ. ಅವಳು ಸುಮ್ಮನೆ ಕುಳಿತು ಊಟ ಮಾಡುತ್ತಿದ್ದಳು. ತಕ್ಷಣ ಅವಳ ತಲೆಯಲ್ಲಿ ಒಂದು ಪ್ರಶ್ನೆ ಮೂಡಿತು. ಕೇಳಬೇಕೋ ಬೇಡವೋ ಎನ್ನುತ್ತಾ ಡೌಟಲ್ಲೇ, ಮಧ್ಯಾಹ್ನ ಮನೆಗೆ ನಿಮ್ಮ ಫ್ರೆಂಡ್ ಯಾರೋ ಬಂದಿದ್ರು ಎಂದಳು ನಡುಗುತ್ತಾ. ಶ್ರೀಕಾಂತ್ಗೆ ಈ ಪ್ರಶ್ನೆ ಅವಶ್ಯಕತೆ ಇದೆ ಎಂದು ಅನಿಸಲಿಲ್ಲ. ಶ್ರೀಕಾಂತ್ ಅವಳನ್ನು ನೋಡದೆ ಊಟ ಮಾಡುತ್ತಲೇ, ಹಾಂ ಚೈತ್ರ ಕಾಲ್ ಮಾಡಿದ್ಲು, ಬಟ್ ನಾನು ಬ್ಯುಸಿ ಇದ್ದೆ ಎಂದನು. ಗೌರಿ ಇನ್ನೂ ಏನು ಮುಂದೆ ಮಾತನಾಡಲಿಲ್ಲ. ಸುಮ್ಮನೆ ಊಟ ಮಾಡುತ್ತಿದ್ದಳು. ಶ್ರೀಕಾಂತ್ ಊಟ ಮುಗಿಸಿ ಬೇಗ ಮಲಗು ಆಯ್ತಾ, ಎಷ್ಟೊತ್ತಾದ ತನಕ ಎಚ್ಚರ ಬೇಡ. ನೀನು ಅಡುಗೆ ಮಾಡಿ ಇಟ್ಟಿದ್ರೆ ಸಾಕು, ನನಗಾಗಿ ವೇಟ್ ಮಾಡೋದು ಬೇಡ ಎಂದನು. ಹಾಗೇನಿಲ್ಲ ಸಾಹೇಬ್ರೆ ಎಂದಳು ತಟ್ಟೆಯನ್ನು ತೆಗೆಯುತ್ತಾ. ವಾಶ್ ಬೇಸಿನ್ ಕಡೆಗೆ ನಡೆದುಕೊಳ್ಳುತ್ತಾ ಹೋದಳು. ಅವಳ ಹಿಂದೆಯೇ ಹೋದ ಶ್ರೀಕಾಂತ್ ಅವಳನ್ನೇ ನೋಡುತ್ತಾ, ಆವಾಗಲೇ 1 ಗಂಟೆ ಆಗ್ತಾ ಬಂತು, ಇನ್ನೂ ಕೆಲಸ ಮುಗ್ದಿಲ್ವಾ? ಹೋಗಿ ಮಲಗು, ಕೆಲಸ ನಾಳೆ ಕೂಡ ಮಾಡ್ಬೋದು. ಇನ್ನು ಮುಂದೆ ಕಾಲೇಜ್ಗೆ ಹೋಗಬೇಕು. ಈ ರೀತಿ ರಾತ್ರಿ ಹಗಲು ಕೆಲಸ ಮಾಡಿದ್ರೆ ಹೇಗೆ ಓದ್ತೀಯಾ ಅಂದನು. ಅವಳ ಉತ್ತರ ಕಾಯುವ ಥರ ಅವಳನ್ನೇ ನೋಡುತ್ತಿರುವುದನ್ನು ಅನುಭವಿಸಿದಂತಾಗಿ ಗೌರಿ, ಹಾಗೇನಿಲ್ಲ ಸಾಹೇಬ್ರೆ ಎನ್ನುತ್ತಾ ಅವನನ್ನು ನೋಡುತ್ತಾ ಪಾತ್ರೆಗಳನ್ನು ಸರಿಯಾಗಿ ಜೋಡಿಸಿದಳು. ಶ್ರೀಕಾಂತ್ ಏನೂ ಮಾತನಾಡದೆ ಒಂದು ಗ್ಲಾಸ್ ನೀರು ತೆಗೆದುಕೊಂಡು ಕುಡಿದನು. ಬೇಗ ಹೋಗಿ ಮಲಗು ಎನ್ನುತ್ತಾ ಅವಳನ್ನೇ ನೋಡುತ್ತಾ ನಿಂತನು. ಹ್ಞೂ ಎನ್ನುತ್ತಾ ಗೌರಿ ತನ್ನ ರೂಮ್ ಕಡೆ ಹೋದಳು. ಶ್ರೀಕಾಂತ್ ಗೌರಿ ತನ್ನ ರೂಮ್ ತಲುಪುವ ತನಕ ಅವಳನ್ನೇ ನೋಡುತ್ತಾ ನಿಂತನು. ನೋಡಿದಷ್ಟು ನೋಡಬೇಕೆನ್ನುವ ಸೌಂದರ್ಯ ಆ ಗೌರಿಯದ್ದು.
ಆ ಸುಂದರ ಸೌಂದರ್ಯ ಗೌರಿಯಲ್ಲಿ ತುಂಬಿ ತುಳುಕುತ್ತಿತ್ತು. ಅವಳಂತೂ ಹಳ್ಳಿಯ ರೂಪದಲ್ಲಿ ಎಷ್ಟು ಸುಂದರವಾಗಿದ್ದಳೋ ಅದಕ್ಕಿಂತ ಮಾಡರ್ನ್ ಡ್ರೆಸ್ಸಲ್ಲಿ ಸುಂದರವಾಗಿದ್ದಾಳೆ. ಅವಳು ಎಷ್ಟು ಸುಂದರಳೋ ಅಷ್ಟೇ ಸಜ್ಜನಳು. ಅವನ ಮನದಲ್ಲಿ ಈ ಮಾತುಗಳು ಬಂದವು. ನೀನು ಬಂದ ಮೇಲೆ ಎಷ್ಟು ಬದಲಾಗಿದೆ ಮನೆಯಲ್ಲೆಲ್ಲ. ಇಡೀ ಮನೆಯೆಲ್ಲ ನಿನ್ನ ಛಾಪು ಆವರಿಸಿಬಿಟ್ಟಿದೆ. ನೀನು ಬರುವ ತನಕ ಮನೆಯಲ್ಲಿ ಎಷ್ಟು ಮೌನ ತುಂಬಿತ್ತು. ಎಷ್ಟು ದುಡ್ಡು ಇದ್ದರೂ ಈ ಖುಷಿ ನಮ್ಮ ಮನೆಯಲ್ಲಿ ಇರಲಿಲ್ಲ. ನಿಖಿಲ್, ಹರ್ಷ ಇವರಿಬ್ಬರು ಒಂಟಿಯಾಗಿ ಫೀಲ್ ಮಾಡುತ್ತಿದ್ದರು. ಅಜ್ಜಿ ಎಷ್ಟು ವಯಸ್ಸಾದರೂ ನನಗಾಗಿ ಕಾಯುತ್ತಿದ್ದರು. ಆದರೆ ನೀನು ಈ ಮನೆಗೆ ಬಂದೊಡನೆ ಎಲ್ಲವನ್ನೂ ಬದಲಾಯಿಸಿರುವೆ. ಎಲ್ಲವನ್ನೂ ಜವಾಬ್ದಾರಿಯನ್ನು ನಿನ್ನಲ್ಲೇ ಇರಿಸಿಕೊಂಡಿರುವೆ ಎನ್ನುತ್ತಾ ಅವಳ ರೂಮ್ ಕಡೆಯೇ ನೋಡುತ್ತಾ ಕೈಕಟ್ಟಿ ನಿಂತನು. ಅವನಿಗೆ ಅಜ್ಜಿ ನೀನು ಯಾಕೆ ಗೌರಿಯನ್ನು ಮದುವೆಯಾಗಬಾರದು ಎಂದಾಗ ಈ ಮಾತು ಅವನನ್ನು ಮನದಲ್ಲಿ ಗುನುಗುಸುತ್ತಿತ್ತು. ತಕ್ಷಣ ನೋ, ಈ ರೀತಿ ಯೋಚನೆ ಮಾಡಬಾರದು. ನಾನು ಅವಳನ್ನು ಕಷ್ಟದಲ್ಲಿ ಕಾಪಾಡಿದ್ದು ಅವಳಿಗೆ ಒಳ್ಳೆಯ ಜೀವನ ರೂಪಿಸಲು. ನನ್ನ ಖುಷಿಗಲ್ಲ ಎನ್ನುತ್ತಾ ತನ್ನ ಹಳೆಯ ಘಟನೆಗಳನ್ನು ಮನದಲ್ಲೇ ನೆನೆಯುತ್ತಾ ತನ್ನ ರೂಮ್ ಕಡೆ ನಡೆದನು. ಏನಿರಬಹುದು ಶ್ರೀಕಾಂತ್ನ ಹಳೆಯ ಘಟನೆ? ಅದರಲ್ಲೇನಾದರೂ ಹೊಸ ತಿರುವಿದೆಯಾ? ಶ್ರೀಕಾಂತ್ ಮನದಲ್ಲಿ ಗೌರಿಗೆ ಸ್ಥಾನ ನೀಡಿರುವುದು ಸುಳ್ಳಲ್ಲ ಅಲ್ವಾ? ಮುಂದೆ ಏನಾಗಬಹುದು? ನಿರೀಕ್ಷಿಸಿ. ಇಂತಿ ನಿಮ್ಮ ಪ್ರೀತಿಯ ನಗುಮುಖದೊಂದಿಗೆ ಪ್ರೇಮಕತೆ ನಿಮ್ಮ ಜೊತೆ with ಕನ್ನಡತಿ. ಇಷ್ಟೊತ್ತನಕ ವಿಡಿಯೋ ವೀಕ್ಷಿಸಿದ್ದಕ್ಕಾಗಿ ಎಲ್ಲರಿಗೂ ಹೃದಯಪೂರ್ವಕ ಧನ್ಯವಾದಗಳು. ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಕೊಂಡು ನನಗೆ ಸಪೋರ್ಟ್ ಮಾಡಿ. Thank you.